ನಮಸ್ತೆ viewers, welcome to Vishwagra YouTube channel. Okay, ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ನಾವೆಲ್ಲ ಬಿಲೀವ್ ಮಾಡೋದು ಹಿತ್ಲ ಗಿಡ ಮದ್ದಲ್ಲ ಅಂತ. ಈ ವಿಡಿಯೋ ಎಸ್ಪೆಷಲಿ ಯಾರ್ಯಾರು ನಮ್ಮ ಕೋರ್ಸಿಗೆ ಜಾಯಿನ್ ಮಾಡಬೇಕು ಅಂತ ಇದ್ದೀರಾ, ಆ ಪೇರೆಂಟ್ಸಿಗೆ ಜಾಸ್ತಿ ಇಂಪಾರ್ಟೆಂಟ್. ಹಲಸು ಬಾಳೂಲಿ ನಮ್ಮದು ಫಸ್ಟ್ ಸೆಂಟರ್ ರೆಡಿ ಆಗಿದೆ, ಸೆಕೆಂಡ್ ಸೆಂಟರ್ ದುರ್ಗಾವತಿಲಿ ರೆಡಿ ಆಗಿದೆ, ಮೂರನೇದು ರಾಮನಗರದಲ್ಲಿ ರೆಡಿ ಆಗ್ತಾ ಇದೆ ದಾವಣಗೆರೆ ಹರಿಹರದಲ್ಲಿ. ಆಲ್ಮೋಸ್ಟ್ ಒಂದು ಎಂಟರಿಂದ ಹತ್ತು ಲ್ಯಾಬು ದಾವಣಗೆರೆಯಲ್ಲಿ ಮಾತ್ರನೇ ಸ್ಟಾರ್ಟ್ ಆಗ್ತಿದೆ. ಬೈ ಜುಲೈ ಫಿಫ್ಟೀನ್ತ್ ಅದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಈಗ ಪೇರೆಂಟ್ಸಿಗೆ ಬರ್ತಿರೋ ಸಮಸ್ಯೆ ಏನಂತಂದ್ರೆ, ನಮ್ಮ ಮಕ್ಕಳಿಗೆ ನಮ್ಮ ಹಳ್ಳಿಲಿ ಪಾಠ ಹೇಳ್ಕೊಡ್ತಾರ, ಮತ್ತೆ ಈ ಮೂವತ್ತು ಜನ ಯಾರೋ ಜೊತೆಲಿ ಸೇರ್ಕೊಂಡು ಅವ್ರಿಗೆ ಇನ್ಕಮ್ಗೋಸ್ಕರ ಅವ್ರು ಉದ್ಧಾರ ಹಾಕೋಕ್ಕೋಸ್ಕರ ನಮ್ಮ ಮಕ್ಕಳನ್ನ ಟ್ಯೂಷನ್ ಕಳಿಸ್ಬೇಕಾ, ಈ ವಿಚಾರಗಳೆಲ್ಲ ಬರ್ತಾ ಇದ್ದಾವೆ. ವೆರಿ ಗುಡ್. ಯಾಕಂದ್ರೆ ಪ್ರತಿಯೊಂದು ವಿಚಾರನೂ ಕ್ರಿಟಿಸಿಸಮ್ ಆಗಿ ನೋಡಿದಾಗ್ಲೇನೆ ಅಲ್ಲಿ ಒಂದು ಕ್ವಾಲಿಟಿ ಬರೋದು. ಅಂದ್ರೆ ಯಾಕೆ ಏನು ಅಂತ ಅನುಮಾನ ವ್ಯಕ್ತಪಟ್ಟಾಗ್ಲೇನೆ ಅದು ಕ್ಲಿಯರ್ ಆಗುತ್ತೆ. ಬಟ್ ಅನುಮಾನಕ್ಕೆ ಅಂತನೂ ಒಂದು ಹದ್ದು ಮತ್ತೆ ಒಂದು ಹದ್ದು ಅಂತಂದ್ರೆ ಒಂದು ಮಿತಿ ಇರುತ್ತೆ. ನಮ್ಮ ಪ್ರಪಂಚ ಹೆಂಗಾಗಿದೆ ಅಂದ್ರೆ, ಇದೇ ರೀತಿ ಆರ್ನೂರು ಏಳ್ನೂರು ವರ್ಷನ ನಾನ್ನೂರು ವರ್ಷ ಮುಂಚೆನೋ, I am not sure, British ಅವರು ಇಂಡಿಯಾಗೆ ಬಂದಾಗ ನಮ್ಮ ಜನಗಳು ನಮ್ಮ ತತ್ವಗಳು ನಮ್ಮಲ್ಲಿರೋಂಥದ್ದನ್ನ ನಮ್ದಿರಂಗೆ ಬ್ರಿಟಿಷ್ ಅವ್ರು ಬಂದು ನಮ್ಮನ್ನ ರೂಲ್ ಮಾಡಂಗಾಯ್ತು. ಇವತ್ತು ಇದೇ ತರ ವಿಶ್ವಗ್ರಹದ ಎಜು ಸೊಲ್ಯೂಷನ್ಸ್ ಒಂದು ಹಳ್ಳಿಲಿ A R we are lab ಮಾಡ್ತಾ ಇದೀವಿ, ಒಂದು ಐದು ಕೋರ್ಸ್ ಕೊಡ್ತಾ ಇದೀವಿ, ಅದ್ರಲ್ಲಿ ಒಂದು ಐದು ಆ ಸ್ಟೆಪ್ಸ್ ಫಾಲೋ ಮಾಡ್ತಾ ಇದೀವಿ. ಅದ್ರ ಅದೇನು ಅಂತ ಹೇಳ್ತೀನಿ. ಅದರಿಂದ ಮಕ್ಕಳ ಎಜುಕೇಶನ್ ಫ್ರೀ ಆಗ್ಬೋದು, ಅಲ್ಲಿರೋರ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ಬೋದು ಅಂತ ಎಷ್ಟು ಹೇಳಿದ್ರು ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಮನಸ್ಸಲ್ಲಿರುವಂತ ಒಂದು ಸಂದೇಹಗಳು, ನಮ್ಮ ಮನಸ್ಸಲ್ಲಿರುವಂತ ಒಂದು ಡೌಟ್ಗಳಿಂದ ಅದನ್ನ ಅಲ್ಲಿಗಲ್ಲಿಗೆ ಕೆಲವ್ರು ಮಾತ್ರ, only I'm talking about ten to fifteen percent, ಹತ್ತರಿಂದ ಹದಿನೈದು ಪರ್ಸೆಂಟ್ ಜನಗಳು ಏನೋ ಇರ್ಬೋದು ಇದ್ರಲ್ಲಿ ಅಂತ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಏನು ಇಲ್ಲ ರೀ. ಈಗ ನಾನು ಇವಾಗ ಫಾರ್ ಎಕ್ಸಾಂಪಲ್ ಗಾಂಧೀಜಿಯವರು ಏನ್ ಮಾಡಿದ್ರು, ಬ್ರಿಟಿಷ್ ಅವ್ರದ್ದು ಬಟ್ಟೆಗಳು ತಗೊಂಬೇಡಿ, ನಮ್ಮ ಬಟ್ಟೆ ನಾವೇ ನೇಯ್ಕೊಳೋಣ, ಉಪ್ಪು ಅವ್ರ ಕಡೆಯಿಂದ ತರಿಸ್ಬೇಡಿ, ನಮ್ಮ ಉಪ್ಪು ನಾವೇ ಕ್ಲಿಯರ್ ಮಾಡೋಣ ಅಂತ ಹೇಳಿದ್ರು. ಆ ಗಾಂಧಿ ತತ್ವನ ಫಾಲೋ ಮಾಡಿದ್ದಕ್ಕೆ ಒಂದಷ್ಟು ದಿವಸ ಬ್ರಿಟಿಷ್ ಅವ್ರಿಗೆ ಭಯ ಆಯ್ತು. ಇವತ್ತು ಕಾಸ್ಟ್ಲಿ ಆಗಿರೋ ಎಜುಕೇಶನ್ ಸಿಸ್ಟಮ್ನ ಕಮ್ಮಿ ಮಾಡ್ಬೇಕಂತಂದ್ರೆ ಲೋಕಲೈಸೇಷನ್ ಮಾಡೋದು ಸಖತ್ ಇಂಪಾರ್ಟೆಂಟ್ ಇದೆ. ಇದ್ರ ಬಗ್ಗೆ ಯಾರಿಗೆ ಏನೋ ಡೌಟ್ ಇದ್ರೆ ನೀವು ಬೇಕಾದ್ರೆ ಎಜುಕೇಶನ್ ಮಿನಿಸ್ಟರ್ನ ಕೇಳಿ ಅಥವಾ ಎಜುಕೇಶನ್ ತಜ್ಞರನ್ನ ಕೇಳಿ. ಈ ಶಿವ ಸರ್ ಹೇಳ್ತಾರ ಸರಿನಾ, ಲೋಕಲೈಸೇಷನ್ ಆಗ್ಬೇಕಾ, ಅಲ್ಲೇ ಇರ್ಬೇಕಾ, ನಮ್ಮ ಹಳ್ಳಿಗಳಲ್ಲಿ ಆಕ್ಸೆಸಿಬಿಲಿಟಿ ಇರ್ಬೇಕಾ, ಅದಕ್ಕೋಸ್ಕರ ಟೆಕ್ನಾಲಜಿ ಎಲ್ಲ ಬಂದಿರೋದು. ಈಗ let me come to the point. ಈಗ ನಮ್ಮ ಕೋರ್ಸಸ್ಗಳು A R V R lab ಇರ್ಬೋದು, ಇದು ಆನ್ಲೈನ್ ಮತ್ತೆ ಆಫ್ಲೈನ್ ಎರಡೂ ಇರಕ್ ಸಾಧ್ಯನೇ ಇಲ್ಲ, ಬರೀ ಆಫ್ಲೈನ್ ಮಾತ್ರ ಇರುತ್ತೆ. ಇದರಲ್ಲಿ ಪಿ ಸಿ ಎಂ ಬಿ ಐದನೇ ಕ್ಲಾಸಿಂದ ಹತ್ತನೇ class N C R T syllabus ನ ಹೇಳ್ಕೊಡ್ತೀವಿ. ಎಲ್ರಿಗೂ ಗೊತ್ತಿರಂಗೆ nine hundred rupees per day sorry per month fees ಇರುತ್ತೆ. ಇದಕ್ಕೆ nine hundred rupees per month plus G S T. ಒಂದೇ ಸತಿ ಕಟ್ಟಿದ್ರೆ nine thousand rupees per year ಆಗುತ್ತೆ. ಹತ್ತತ್ರ ಏನು ಎಷ್ಟು ಉಳಿಸ್ತಾ ಇದಾರೆ, ಸಾವಿರದ ಎಂಟುನೂರು ರೂಪಾಯಿನ ಉಳಿಸ್ತಾರೆ, ಸಾವಿರ ರೂಪಾಯಿ ಸಾವಿರದ ಎಂಟುನೂರು ರೂಪಾಯಿ ಉಳಿಸ್ತಾರೆ. ಅದೇ ದಾವಣಗೆರೆ, ಹರಿಹರ ಮತ್ತೆ ರಾಣಿಬೆನ್ನೂರು ತಾಲೂಕು, ಜಿಲ್ಲೆ ಅಲ್ಲ ನಾನು ಮಾತಾಡ್ತಿರೋದು, ದಾವಣಗೆರೆ, ಹರಿಹರ ಮತ್ತೆ ರಾಣಿಬೆನ್ನೂರು ತಾಲೂಕಲ್ಲಿ ಸಾವಿರದ ಎಂಟುನೂರು ವಿದ್ಯಾರ್ಥಿಗಳವರೆಗೂ ಆಗುವವರೆಗೂ ಕೇವಲ ಆರ್ ಸಾವಿರ ರೂಪಾಯಿ ಪ್ಲಸ್ ಜಿ ಎಸ್ ಟಿ.
ಅಲ್ಲಿ A R V R lab ಹೇಳ್ಕೊಡ್ತಾ ಇದೀವಿ. ಅದ್ರಲ್ಲಿ A R V R lab ಅಲ್ಲಿ ಏನೇನು ಕವರ್ ಮಾಡ್ತೀವಿ ಅಂತಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ಗಳಿಗೆ ಬರುವಂತ ಎಲ್ಲ ಎನ್ ಸಿ ಆರ್ ಟಿ ಕಾನ್ಸೆಪ್ಟ್ಗಳನ್ನ ಅದ್ರಲ್ಲಿ ಕವರ್ ಮಾಡ್ತಾ ಇದೀವಿ. ಎಷ್ಟು ಕಾನ್ಸೆಪ್ಟ್ ಹೇಳ್ಕೊಡ್ತೀವಿ? ವಾರದಲ್ಲಿ ಮೂರು ಕ್ಲಾಸ್ ಅಂತಂದ್ರೆ ಪರ್ ಡೇ ಎರಡರಿಂದ ಮೂರು ಕಾನ್ಸೆಪ್ಟ್ ಕಲಿತಾರೆ. ಅಂದ್ರೆ ಒಂಬತ್ತು ಇಂಟು ಐವತ್ತೆರಡು ಎಷ್ಟು? ಒಂಬತ್ತು ಇಂಟು ಐವತ್ತೆರಡು, ಐವತ್ತೆರಡು ವಾರ ನಡೆಯುತ್ತೆ ಕ್ಲಾಸು. ಒಂಬತ್ತು ಇಂಟು ಐವತ್ತೆರಡು ಅಂದ್ರೆ ಎಷ್ಟಾಯ್ತು ಅಲ್ಲಿಗೆ? ಆಲ್ಮೋಸ್ಟ್ ನಾನೂರ ಐವತ್ತರಿಂದ ಐನೂರು ಕಾನ್ಸೆಪ್ಟ್, ಒಂದ್ ಮುನ್ನೂರು ಕಾನ್ಸೆಪ್ಟ್ ಅಂತೂ ಮಕ್ಕಳು ಕಲಿತಾರೆ. ಇದು ಯಾವ ಶಾಲೆಯಲ್ಲೂ ಈ ಸುತ್ತಮುತ್ತದಲ್ಲಿ ಅಷ್ಟು ಬೇಗ ಅಷ್ಟು ಚೆನ್ನಾಗಿ ಎಕ್ಸ್ಪೀರಿಯನ್ಷಿಯಲ್ ಕಲಿಯಲ್ಲ. ಥಿಯರಿ ಇರುತ್ತೆ ಮತ್ತೆ ಆರ್ we are experience ಇರುತ್ತೆ, ಅನುಭವದಿಂದ ಸೈನ್ಸ್ ನ ಕಲಿತಾರೆ. ಇದು ನಂಬರ್ ಒನ್. ಈಗ ಇದನ್ನ ಕಲ್ಸಕ್ಕೆ ನಮ್ಗೆ ಇಲ್ಲಿರೋ ಟೀಚರ್ಸ್ ನ ತಗೊಂಡಿದ್ದೀರಾ, ಟ್ರೈನರ್ಸ್ ನ ತಗೊಂಡಿದ್ದೀರಾ, ಅವ್ರ ಕೆಪಬಿಲಿಟಿ ಇದೆಯಾ ಅಂತ <laughs> ಅದನ್ನೇ ಹೇಳಿದ್ದು. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ತುಳಸಿ ಗಿಡಕ್ಕೆ ಎಷ್ಟು ವ್ಯಾಲ್ಯೂ ಇರುತ್ತೆ, ನಮ್ಮ ಮನೆ ಮುಂದೆನೇ ಇರುತ್ತೆ, ಅದ್ರಲ್ಲಿಂದ ತಗೊಳಲ್ಲ. ಮೆಡಿಕಲ್ ಸ್ಟೋರ್ಗೆ ಹೋಗಿ ಏನ್ ಮಾಡ್ತೀವಿ, ಆ ತುಳಸಿ ಗಿಡನ ಕ್ಯಾಪ್ಸಲ್ ಮಾಡಾಕೋದಾಗ ತಗೊಂತೀವಿ. ಈಗ ಇಲ್ಲಿರೋ ಟ್ರೈನರ್ಸ್ಗೆ ಮಾಸ್ಟರ್ ಟ್ರೈನರ್ಸ್ ಅಂತ ಇರ್ತಾರೆ. ಕ್ಲಾಸಸ್ ಎರಡು ವಿಧಾನದಲ್ಲಿ ನಡೆಯುತ್ತೆ. ಒಂದು ಆನ್ಲೈನ್ ಅಲ್ಲಿ ಕ್ಲಾಸಸ್ ಇರುತ್ತೆ, ನಮ್ಮ ಮಾಸ್ಟರ್ ಟ್ರೈನರ್ಗಳು ಕ್ಲಾಸ್ ತಗೊಂತಾರೆ, ಅದ್ರದ್ದು ವಿಡಿಯೋಸ್ ಎಲ್ಲ ಈ ತರ ಪ್ಯಾನಲ್ ಬರುತ್ತೆ, ಮಕ್ಕಳು ಕ್ಲೀನಾಗಿ ಕೂತ್ಕೊಂಡು ಕಲಿತಾರೆ. ಅದ್ರದ್ದು ಎಕ್ಸ್ಪ್ಲನೇಷನ್, ಅದಕ್ಕೆ ಅರ್ಥ ಮಾಡಿಸೋಂತ ಎಲ್ಲಾ ಅಬಿಲಿಟಿ ಇಲ್ಲಿರೋ ಟ್ರೈನರ್ಸ್ ಆಲ್ರೆಡಿ ಕೊಟ್ಟಿದ್ದೀವಿ. ಆಲ್ರೆಡಿ ನಮ್ದು ವೇದಿಕ್ ಮ್ಯಾಥಮೆಟಿಕ್ಸ್ ಅಬಾಕಸ್ ಟ್ರೈನ್ ಆಗಿದ್ದಾರೆ, ಬೇಸಿಕ್ ಲೆವೆಲ್ ಟ್ರೈನ್ ಆಗ್ತಿದ್ದಾರೆ, ಇನ್ನ ಮೂರು ಕೋರ್ಸಸ್ ಟ್ರೈನ್ ಆಗ್ತಾರೆ. If needed ಕಂಪನಿಯಿಂದ ಕೂಡ ಟ್ರೈನರ್ ಬಂದಿಲ್ಲಿ ಟ್ರೈನ್ ಮಾಡ್ತಾರೆ. ಮಕ್ಳಿಗೆ ಯಾವಾಗ ಯಾವಾಗ ಅರ್ಥ ಆಗಲ್ಲ ಅವಾಗ ರಿವ್ಯೂ ಸೆಷನ್ ಅಲ್ಲಿ. ಎರಡನೇದು language classes, spoken English class ಅಂತ ಹೇಳಿದೀವಿ. ನಾವು ಮೂರು ಭಾಷೆ ಹೇಳ್ಕೊಡ್ತಾ ಇದೀವಿ, ಇಂಗ್ಲಿಷ್, ಹಿಂದಿ, ಕನ್ನಡ. ಮೂರು ಭಾಷೆ, ಇಂಗ್ಲಿಷ್, ಹಿಂದಿ, ಕನ್ನಡ, ಮೂರು ಭಾಷೆ ಒಂದೇ ಕ್ಲಾಸಲ್ಲಿ. ಅಂತಂದ್ರೆ ಸ್ಪೋಕನ್ ಇಂಗ್ಲಿಷ್ ಜೊತೆಗೆ ಸ್ಪೋಕನ್ ಕನ್ನಡ ಅಥವಾ ಹಿಂದಿ ಬರೀಲಿಕ್ಕೆ, ಓದ್ಲಿಕ್ಕೆ, ಮಾತಾಡ್ಲಿಕ್ಕೆ ಕಲ್ಸ್ಕೊಡ್ತಾ ಇದೀವಿ. ಒಂದು ವರ್ಷಕ್ಕೆ ಮೂರ್ ಸಾವಿರ ಪ್ಲಸ್ ಜಿ ಎಸ್ ಟಿ ಮಾತ್ರ. ಅದೇ ರೀತಿ ಇನ್ನು ಎರಡ್ ಮೂರು ಕ್ಲಾಸಸ್ ಏನಿದಾವೆ ಅದಕ್ಕೂ ಸೇಮ್ ಪ್ರೈಸ್ ಇರುತ್ತೆ, ಟ್ರೈನಿಂಗ್ ಮಾಡೆಲ್ ಸೇಮ್ ಇರುತ್ತೆ. ನಂಬಿಕೆ ಇದ್ದಾಗ್ಲೇನೆ ಆ ಕಡೆ ಇರೋರು ಒಂದು ಅವಕಾಶ ಕೊಟ್ಟಾಗ್ಲೇನೆ, ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಮಾತಾಡಕ್ ಅವಕಾಶ ಕೊಟ್ರೆ ನಾನು ಒಂದು ವಿಡಿಯೋ ಮಾಡಕ್ಕಾಗುತ್ತೆ. ಅಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು ಅಂತ ಒಂದು ಮೂವತ್ತು ಜನ ನಿಮ್ಮ ಹಳ್ಳಿಲಿ ಪಾಪ ಕಷ್ಟಪಟ್ಟು ಒಂದು ತಂಡ ರೆಡಿ ಮಾಡ್ಕೊಂಡು ಅವರು ಟ್ರೈನ್ ಆಗಿ ನಮ್ಮ ಮಕ್ಕಳಿಗೆ ಹೆಲ್ಪ್ ಆಗ್ಲಿ ಅಂತ ಬಂದಾಗ ಅವ್ರನ್ನ ಸ್ವಾ ಸ್ವಾಗತಿಸ್ಬೇಕಾಗಿರೋ ಸಂಪೂರ್ಣ ಜವಾಬ್ದಾರಿ ಆಸ್ ನಿಮ್ಗಿದ್ದೇ ಇರುತ್ತೆ. ದಯವಿಟ್ಟು ಇದನ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಂಬೇಡಿ. ಮಕ್ಕಳನ್ನ ಧೈರ್ಯವಾಗಿ ಸೇರಿಸಿ ಅವ್ರಿಗೆ ಒಳ್ಳೆ ಟ್ರೈನಿಂಗ್ ಕೊಟ್ಟೆ ಕೊಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. Let me come to the point. ಈಗ ಟೀಮ್ ಇವಾಗ ನಮ್ದು ಆ, ವಿಶ್ವಗ್ರದವರು ಆ, ಏನಂತಾರೆ, ವೆದರ್ ಅವರು ಹೇಳಿದ ಮಾತು ನಡೆಸ್ತಾರಾ ಇಲ್ವಾ ಅಂತ ಹೇಳ್ತಾರೆ. ಐದು ಸ್ಟೆಪ್ ನಾನು ಯಾವಾಗೂ ಪ್ರಾಮಿಸ್ ಮಾಡಿದ್ದೆ. ಫಸ್ಟ್ ಬಂದ್ಬಿಟ್ಟು ಟೀಮ್ ಬಿಲ್ಡಿಂಗ್ ಹೆಲ್ಪ್ ಮಾಡ್ತೀವಿ ಅಂತ. ಆಲ್ರೆಡಿ ಟೀಮ್ ಬಿಲ್ಡಿಂಗ್ ಹೆಲ್ಪ್ ಮಾಡಿ ಮೂವತ್ತು ಜನ normal work from home employees ಮತ್ತೆ ಐದು ಜನ ಟ್ರೈನರ್ ಅಂತ ಸಾಕಷ್ಟು ಕಡೆ ನಮ್ಮ ಟೀಮ್ ಬಿಲ್ಡಿಂಗ್ ನಡೀತಿದೆ. So we are successful in this. ಒಂದು ಸ್ಟೆಪ್ ಕ್ಲಿಯರ್ ಆಗಿದೆ. ಎರಡನೇ step lab setup. Lab setup ಮಾಡ್ತಾರಾ ಇಲ್ಲ ಅಂತ ಡೌಟ್ ಇತ್ತು. ಆಲ್ರೆಡಿ ಒಂದ್ ಕಡೆ ಮಾಡಿಟ್ಟಿದೀವಿ. ನಮ್ಮ ಮುಖ ಮಿಕ್ಕಿದಕ್ಕೆ ಬೇಕಾದ್ರೆ ಮೆಟೀರಿಯಲ್ಸ್ ಎಲ್ಲ ಆನ್ the way ಇದಾವೆ. ಹದಿನೈದನೇ ತಾರೀಕು ಒಳಗಡೆ ಬರೋ ವಾರ ಮಂಗಳವಾರ ಬುಧವಾರ ಒಳಗಡೆ ಅದೇನು ಎಲ್ಲಿ ಮೂವತ್ತು ಜನ ತಂಡ ಆಗಿದೆ ಮತ್ತೆ ಐದು ಜನದ್ದು ಟ್ರೈನರ್ಸ್ ಆಗಿದೆ, ಅವ್ರು ಟ್ರೈನ್ ಆಗ್ತಿದ್ದಾರೆ. ಎಲ್ಲಿ ನಮ್ಗೆ ಮೂವತ್ತು ಮಕ್ಳಿಗೆ ಪಾಠ ಹೇಳ್ಕೊಡಂತ ಒಂದು ಲೊಕೇಶನ್ ಎಲ್ಲಿ ಸಿಕ್ಕಿದೆ ಅಲ್ಲಿ ಲ್ಯಾಬ್ ಸೆಟಪ್ ಅಂತೂ ಖಂಡಿತ ಆಗಿ ಆಗುತ್ತೆ. ಅದನ್ನು we have done it. ಮೂರನೇದು ಸ್ಟೂಡೆಂಟ್ ಟ್ರೈನಿಂಗ್ ಕೊಡ್ತಾರಾ, ನಿಜವಾದ ಕ್ವಾಲಿಟಿ ಕೊಡ್ತಾರಾ? ಮತ್ತೆ ಅದೇ ಹೇಳ್ತಾ ಇದ್ದೀನಿ, ಮಕ್ಕಳು ಇಲ್ಲಿ ಆಲ್ರೆಡಿ ಜಾಯ್ನ್ ಆಗಿದ್ದಾರೆ. ಆಲ್ರೆಡಿ ಅಲ್ಸುಬಾಳುಲಿ ಮತ್ತೆ ದುಗ್ಗಾವತಿ ಎಲ್ಲೆಲ್ಲಿ ನಾವು ಲ್ಯಾಬ್ ಸೆಟಪ್ ಮಾಡ್ತೀವಿ ಅಲ್ಲಿ ಆಲ್ರೆಡಿ ಲ್ಯಾಬ್ ಸೆಟಪ್ ಮುಂಚೆನೆ ಮಕ್ಕಳು ಜಾಯ್ನ್ ಆಗಿದ್ದಾರೆ. ಮೂವತ್ತು ಮಕ್ಕಳು ಜಾಯ್ನ್ ಆಗಿರ್ಬೋದು, ನೂರು ಮಕ್ಕಳು ಜಾಯ್ನ್ ಆಗಿರ್ಬೋದು, ಎಷ್ಟೋ ಜಾಯ್ನ್ ಆಗಿರ್ಬೇಕು. ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಕೂಡ ಅದು ನಾವು ರೈಟ್ ಅಂತ ಪ್ರೂವ್ ಮಾಡ್ಕೊಳಂತ ಒಂದು ಸಂದರ್ಭ ಇನ್ನೊಂದು ಒಂದು ವಾರದಲ್ಲಿ ನೀವು ನೋಡ್ತೀರಾ, ಅದ್ರ ಅಪ್ಡೇಟ್ ಬರುತ್ತೆ. ಮತ್ತೆ ವರ್ಕ್ ಫ್ರಮ್ ಹೋಮ್ ಅವ್ರಿಗೆ ನಿಜವಾಗ್ಲೂ ಸ್ಯಾಲ್ರಿ ಕೊಡ್ತಾರಾ ಅಂತ ಹೇಳೋದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮಂಡೇ ಸಾಯಂಕಾಲ ಅಥವಾ ಸಂಡೇ ಸಾಯಂಕಾಲ ಅಥವಾ ಮಂಡೇ ನಿಮ್ಗೆ ಒಂದು ವಿಡಿಯೋ ಬರುತ್ತೆ. ಆ ಸ್ಯಾಲ್ರಿ ಕೊಟ್ಟಿದೀವ ಕೊಟ್ಟಿಲ್ಲ ಅನ್ನೋದು ಕೂಡ ಪ್ರೂಫು ನಿಮ್ಗೆ ಕ್ಲಾರಿಟಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಸ್ಟೂಡೆಂಟ್ ಸ್ಕಾಲರ್ಶಿಪ್ ತುಂಬಾ ಇಂಪಾರ್ಟೆಂಟ್. ಯಾರ್ಯಾರೆಲ್ಲ ನಮ್ದು ವಿಶ್ವಗ್ರ ಎಜು ಸೊಲ್ಯೂಷನ್ಸ್ ಕೋರ್ಸಿಗೆ ಜಾಯ್ನ್ ಆಗ್ತಾರೆ, ಓಕೆ, ಯಾವುದೇ ಕೋರ್ಸಿಗೆ ಜಾಯ್ನ್ ಆಗ್ಲಿ, okay, condition number one hundred percent attendance ಇರಬೇಕು, except very rare health condition. Condition number two, ಒಂದೇ ಸತಿ ಫೀಸ್ ಅಪ್ ಫ್ರಂಟ್ ಪೇ ಮಾಡಿರ್ಬೇಕು. ಅವರಿಗೆಲ್ಲ ಸ್ಕಾಲರ್ಶಿಪ್ ಆಲ್ರೆಡಿ ಫಾರ್ಮ್ನ ಕಲೆಕ್ಟ್ ಮಾಡ್ಕೊಳೋದಕ್ಕೆ ನಮ್ಮ ಟೀಮು ಮಂಡೆಯಿಂದ ರೆಡಿ ಆಗಿದೆ. ಅಂದ್ರೆ ಹೋಗ್ಬಿಟ್ಟು ಮಕ್ಳು ಯಾರು ಜಾಯ್ನ್ ಆಗಿರ್ತಾರೆ ಅವ್ರಿಗೊಂದು ಸ್ಕಾಲರ್ಶಿಪ್ ಫಾರ್ಮ್ ಇರುತ್ತೆ, ಅವ್ರದ್ದು ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್, ಅದೇನೇನು ಡಾಕ್ಯುಮೆಂಟ್ಸ್ ಬೇಕೋ ಅದನ್ನೆಲ್ಲ ತಗೊಂಡು ಅವ್ರಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ಸೋದಕ್ಕೆ ಹೊರಟಿದ್ದಾರೆ. ಈ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಹೇಗಿರುತ್ತೆ, ಅವ್ರು ಏನ್ ಕೋರ್ಸ್ ಫೀಸ್ ನಮಗೆ ಕಟ್ಟಿದ್ದಾರೆ ಆ ಕೋರ್ಸ್ ಫೀಸ್ನ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಯಾವ್ದಾದ್ರು ಕಂಪನೀಸ್ ಕಡೆಯಿಂದ ಇರ್ಬೋದು, ಎನ್ ಜಿ ಒ ಕಡೆಯಿಂದ ಇರ್ಬೋದು, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಇಲಾಖೆಗಳಿರುತ್ತೆ, ಒಂದೊಂದು ಜಾತಿಗಳಿಗೆ ಒಂದೊಂದು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳಿಕೆ ಬೇರೆ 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 ಕಡೆ ಗ್ರಾಂಟ್ ಫಂಡ್ ಕೊಡ್ತಿರ್ತಾರೆ. ಅಲ್ಲೆಲ್ಲಾದ್ರೂ ಒಂದ್ ಕಡೆ ಹಿಡಿದು ಆ ಮಕ್ಕಳುಗಳಿಗೆ ನಾವು ಸ್ಕಾಲರ್ಶಿಪ್ ಕೊಡಿಸ್ತೀವಿ. That is what will happen. ನೀವು ಇದೆಲ್ಲ ಆಗುತ್ತಾ ಆಗಲ್ವಾ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಕೂತಿದ್ರೆ ನಿಮ್ಮ ಹಳ್ಳಿಲಿ ಈ ತರ ಒಂದು ಒಳ್ಳೆ ಲ್ಯಾಬು ಮತ್ತೊಂದು ಮುನ್ನೂರು ಜನ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡುವಂತ ಅವಕಾಶನ ಮಿಸ್ ಮಾಡ್ಕೊಂತೀರಾ. ಸೊ ದಯವಿಟ್ಟು ಯಾರ್ಯಾರು ಯಾವ ಹಳ್ಳಿಲಿ ಬೇಕೋ ಅಲ್ಲಿ ನೀವು ತಂಡ ರೆಡಿ ಮಾಡ್ಕೊಳ್ಳಿ, ನಮ್ಮ ಟೀಮ್ನ ಸಂಪರ್ಕ ಮಾಡಿ, ಅಲ್ಲಿಗೆ ನಾವು ಬರ್ತೀವಿ, ಲ್ಯಾಬ್ ಸೆಟಪ್ ಮಾಡ್ತೀವಿ, ಕ್ವಾಲಿಟಿ ಎಜುಕೇಶನ್ ಕೊಡೋಣ. ಇದಕ್ಕೆ ಮೇಲೆ ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ, ಇವರು ಹೇಳಿದ ಮೇಲೆ ಪ್ರಾಮಿಸ್ ಮೇಲೆ ಪ್ರಾಮಿಸ್ ಜಾಸ್ತಿ ಮಾಡ್ತಾ ಇದಾರಲ್ಲ ಅಂತ ಎಲ್ರಿಗೂ ಅನ್ಸ್ಬೋದು. ನಂಬಿಕೆ ಇಡಿ, ಎರಡರಿಂದ ಮೂರು ವರ್ಷ ನಮ್ಮ ಲ್ಯಾಬ್ಸ್ಗಳು ಎಲ್ಲೆಲ್ಲಿ ಹಳ್ಳಿಲಿ ಇದಾವೆ ಅಲ್ಲಿಂದ ಎರಡರಿಂದ ಮೂರು ವರ್ಷ ಅಲ್ಲಿ ಕರೆಕ್ಟಾಗಿ ಒಂದು ಮುನ್ನೂರು ಜನಕ್ಕೆ ಪಾಠ ಹೇಳೋದಾಯ್ತು ಅಂತಂದ್ರೆ, ಅವ್ರಿಗೆ ಸ್ಕಿಲ್ಸ್ ಅಂತಂದ್ರೆ ಅವ್ರದ್ದು ಯಾವುದೇ ಶಾಲೆಯಲ್ಲಿ ಹೋಗ್ತಾ ಇರಲಿ, ಅವ್ರದ್ದು education expenses hundred percent zero ಮಾಡೋ ಅಂತ ಎಲ್ಲಾ ಸಾಧ್ಯತೆಗಳಿದಾವೆ. ಅದಕ್ಕೋಸ್ಕರ ನನ್ನ ತಂಡ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದೆ. I have a big team of seven thousand people working for me. ಅದರಲ್ಲಿ ಬಡವರು ಇದ್ದಾರೆ, ಶ್ರೀಮಂತ ಇದ್ದಾರೆ, ದುಡ್ಡು ಇರೋರು ಇದ್ದಾರೆ, ದುಡ್ಡು ಇಲ್ದೇ ಇರೋರು ಇದ್ದಾರೆ, ವೇಸ್ಟ್ ಖರ್ಚು ಮಾಡೋರು ಇದ್ದಾರೆ, ಆ ಕರೆಕ್ಟ್ ದುಡ್ಡು ಕೂಡಿಟ್ಟಿರೋರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಹಾಗೆ ಸಾಕಷ್ಟು ಕಂಪನಿಗಳು ಕೂಡ ನಮ್ ಜೊತೆ ಟೈ ಅಪ್ ಆಗಿದೆ, ಟೈ ಅಪ್ ಆಗ್ತಿರ್ತವೆ. ಅವರೆಲ್ಲರ ಸಹಾಯದಿಂದ ಇದನ್ನ ಮಾಡಕ್ ಹೊರಟಿದೀವಿ. ಮತ್ತೆ ಹೇಳ್ತೀನಿ, ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಫಸ್ಟ್ ಸ್ವಲ್ಪ ಲಾಜಿಕ್ ಯೋಚನೆ ಮಾಡ್ಬೇಕು ಅಂತಂದ್ರೆ, ಹೇಳಿದ್ದು ಯಾವತ್ತು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು, ನೋಡಿದ್ದು ಕೂಡ ಸುಳ್ಳಾಗ್ಬೋದು. ಪ್ರಮಾಣಿಸಿ ನೋಡಿದ್ರೆ ಮಾತ್ರ ನಿಜ ಗೊತ್ತಾಗೋದು ಅಂತೇಳಿ ರಾಮ ಲಕ್ಷ್ಮಣ ಸಿನಿಮಾದಲ್ಲಿ ಒಂದು ಹಾಡು ಬರುತ್ತೆ, ಬೇಕಾದ್ರೆ ಕೇಳಿಸ್ಕೊಳ್ಳಿ, ಅವಾಗ ಅರ್ಥ ಆಗುತ್ತೆ. ಈ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಯಾರು ಮೂವತ್ತರಿಂದ ಮೂವತ್ತೈದು ಜನ ನಿಮ್ಮ ಹಳ್ಳಿಲಿ ಬಂದು ಲ್ಯಾಬ್ ಓಪನ್ ಮಾಡ್ತಾ ಇದೀವಿ, ಬನ್ನಿ ನಿಮ್ಮ ಮಕ್ಕಳು ಸೇರಿಸಿ ಅಂತ ಹೇಳ್ತಾರ. ಅವರು ಆ ಸಾಂಗ್ ಅಲ್ಲಿರೋ ಮುಂಗ್ಸಿ ತರ ನಿಮ್ಮ ಮಕ್ಕಳನ್ನ ತಿನ್ಬಿಡಕ್ ಬಂದಿರಲ್ಲ, ನಿಮ್ಮ ಮಕ್ಕಳನ್ನ ಆ ದುಬಾರಿ ಎಜುಕೇಶನ್ ಇಂದ ಹಾಗೇನೆ ಆ ಏನಂತಾರೆ, ಆ ಒಳ್ಳೆ ಸ್ಕಿಲ್ಸ್ ಇಲ್ಲೇ ಲೋಕಲ್ ಲೆವೆಲ್ ಅಲ್ಲಿ ಕೊಡ್ಬೇಕು ಅನ್ನೋ ಒಳ್ಳೆ ಇಂಟೆನ್ಷನ್ ಅಲ್ಲಿ ಬಂದಿದ್ದಾರೆ. ಬರೀ ದುಡ್ಡು ಮಾಡ್ಬೇಕು ಅನ್ನೋದಿಲ್ಲ. ಬರೀ ದುಡ್ಡು ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಅವ್ರಿಗಿದ್ರೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಅವ್ರಿಗಿದಾವೆ. Not only education project, we have different projects for them. ಅವ್ರು ಇದರಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಿಲ್ಲ. This will definitely happen. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ thank you very much. ವಿಡಿಯೋನ ಫುಲ್ ನೋಡೋದಕ್ಕೂ thank you very much. ಇನ್ನೇನೇ ಡೌಟ್ಸ್ ಇದ್ರು ನಿಮ್ಮ ಹತ್ರದಲ್ಲಿರುವಂಥ ಎ ಆರ್ we are lab ಹಳ್ಳಿಲಿ ಆ ಇನ್ಚಾರ್ಜ್ನಾದ್ರೂ ಕೇಳಿ, ಇಲ್ಲ ನಮ್ಮ ಆಫೀಸ್ ನಂಬರ್ಗಾದ್ರೂ ವಾಟ್ಸಪ್ ಮಾಡಿ. ಯಾರು ಯಾರು ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ you can directly contact me on my number seven six one nine three seven five zero double five. Phone ತೆಗ್ದಿಲ್ಲ, ಸ್ವಿಚ್ ಆಫ್ ಆಗಿತ್ತು ಅಂತ ಬೇಜಾರು ಮಾಡ್ಕೊಂಬಿಡಿ. Continuously calls will be coming. WhatsApp ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. Thank you very much. Jai Hind, Jai Karnataka, Jai Vishwagra.